ರೆಡಿ ಆಗೋ ಮಟ ಅಂದ್ರೆ ಎರಡು ಗಂಟೆ ಆಗ್ತೈತಿ. ಈಗ ನಾನು ರೆಡಿ ಮಾ ಆಗಿ ಹೋಗ್ತೀನಿ, ನೀ ನಮಾಜ್ ಮಾಡ್ಕೊ. ಅಲ್ಲಿ ಆಮೇಲೆ ನಿನಗೆ ಬೇಕಂದ್ರೆ ಹೋಗಂತಿ ಮೂರು ಗಂಟೆ ಸುಮಾರು. ಈಗ ಬಂದು ನಮಾಜ್ ಮಾಡಿ ಇದು ಧರ್ಮನ ಅಲ್ಲಿ ಬಿಡುವ ಬಾ ನೀನು ಕಾಡ್ಸಕ್ಕೆ ಮೇಕಪ್ ಜಡಿ ಇದನ್ನ ಮಾಡ್ಕೊಂತ ನಿಂದ. ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ವ್ಲಾಗನ್ನ ಶುರು ಮಾಡೋಣ್ರಿ. ಸೊ ಎಲ್ಲರೂ ಹೆಂಗದೀರಿ, ಆರಾಮಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಮಸ್ತಾಗಿ ಆರಾಮಿದ್ದೀನಿ ನೋಡ್ರಿ ಫ್ರೆಂಡ್ಸ್. ಬರ್ರಿ ಇವತ್ತಿನ ವ್ಲಾಗನ್ನ ಶುರು ಮಾಡಿಬಿಡನ್ರಿ. ಇವತ್ತಿನ ವ್ಲಾಗಲ್ಲಿ ಭಾಳ ಸ್ಪೆಷಲ್ ಐತ್ರಿ ಫ್ರೆಂಡ್ಸ್, ಯಾರು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡ್ರಿ. ಏನೋ ನನಗೆ ಅನಿಸಿದ್ದು ಇದೊಂದು ವೀಡಿಯೋ ನಾನು ಹಾಕಿದ್ದೀನಿ ರೀ. ಬಟ್ ಸ್ಕ್ರಿಪ್ಟ್ ಎಲ್ಲ ಹಾಗೆ ಒಂಚೂರು ನನಗೆ ಏನು ಮನಸ್ಸಿನಾಗ ನನಗೆ ಅನಿಸಿದ್ದು ನಾನು ಇದನ್ನು ಮಾಡಿದ್ದೀನಿ ರೀ. ಅದೇನಪ್ಪ ಅಂದ್ರೆ ಇದು ತಾಯಿ ಮಗಳದು ಒಂದು ಸ್ಕ್ರಿಪ್ಟ್ ಐತ್ರಿ ವಿಡಿಯೋ. ತಾಯಿ ಒಂಚೂರು ದೇವ್ರನ ಬಗ್ಗೆ ಭಾಳ ಇದು ಮಾಡ್ಕೊತಿರ್ತಾಳ್ರಿ. ಬರೀ ದೇವರು ನಮಾಜ್ ಮಾಡೋದು, ಕುರಾನ್ ಓದೋದು, ಬರೀ ಇಂಥದ್ದೇ ಇರ್ತೈತ್ರಿ ತಾಯಿ ತಾಯಿ ಕಡೆ. ಸೊ ಮಗಳ ಕಡೆ ಬರೀ ಕನ್ನಡಿ ಮೇಕಪ್ ಕನ್ನಡಿ ಮೇಕಪ್ ಹಿಂಗೆ ಇರ್ತೈತ್ರಿ. ಅದ್ರ ಸಂಬಂಧ ಅದ್ರ ಬಗ್ಗೆ ಒಂಚೂರು ನನ್ಗೆ ತಿಳಿದಿದ್ದು ಒಂದು ವಿಡಿಯೋನ ಹಾಕಾಕತ್ತೇನೆ ರೀ. ಬಟ್ ಇದು ಈ ವಿಡಿಯೋ ಕ್ಲಿಯರ್ ಬಂದೈತೆ ಇಲ್ವೋ ನನಗೂ ಅಷ್ಟೇನು ಕ್ಲಿಯಾರಿಟಿ ಗೊತ್ತಾಗತ್ತಿಲ್ಲ ರೀ. ಯಾಕಂದ್ರೆ ಒಂಚೂರು ಮನ್ ಸೊ ಸ್ವಲ್ಪ ಮಂಜು ಮಂಜು ಅನ್ಸಾಕತ್ತೈತ್ರಿ ಇದು ವಿಡಿಯೋ ನಾನು ನೋಡಿದ ಕೂಡಲೇ. ಬಟ್ ನಿಮ್ಗೆ ಹೆಂಗೆ ಅನ್ಸೈತಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ. ಇದನ್ನು ನಾನು ಜಾಸ್ತಿ ಏನು ವಿಡಿಯೋ ಹಾಕಂಗಿಲ್ಲ ರೀ, ಕಂಟಿನ್ಯೂ ಕಂಟಿನ್ಯೂ ಆಗಿ ಹಾಕ್ತೀನಿ. ಯಾಕಂದ್ರೆ ನನಗೆ ಇನ್ನೂ ನೀವು ನೋಡಿ ನನಗೆ ಮುಂದಿಂದ ಏನು ವಿಡಿಯೋ ಹಾಕ್ಬೇಕು ಅನ್ನೋದು ಒಂದು ಕಮೆಂಟ್ ಮೂಲಕ ನೀವು ತಿಳಿಸಿದ್ರೆ ನಾನು ಅದನ್ನು ಕಂಟಿನ್ಯೂ ಮಾಡ್ತೀನಿ ರೀ. ಸೊ ಇದನ್ನು ಈಗ ತಾಯಿ ನಮಾಜ್ ಮಾಡ್ತಿರ್ತಾಳ್ರಿ. ಸೊ ತಾಯಿ ಮಗಳಿಗೆ ನಮಾಜ್ ಮಾಡೋಣ ಬಾರ್ವಾ, ಇಬ್ಬರು ಸೇರಿ ನಮಾಜ್ ಮಾಡೋಣ ಅಂತಂದು ಕರೆದಾಗ ಮಗಳು ಒಲ್ಲೆ ಅಂದಿದ್ರಿ. ಸೊ ಮೇಕಪ್ ಮಾಡಿಕೊಂಡು ಆ ಕಿಟ್ಟಿ ಪಾರ್ಟಿ ಐತಿ, ಇದೈತಿ, ನಾ ಗೆಳತಿಯರ ಕೂಟ ಹೋಗ್ಬೇಕು ಅನ್ನೋದು ಇದ್ರ ಬಗ್ಗೆ ನಾನು ಇದೊಂದು ಸಣ್ಣ ವಿಡಿಯೋನ ಹಾಕಿದ್ದೀನಿ ರೀ. ಸೊ ಈ ವಿಡ್ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತು ಹೊಸದಾಗೆಲ್ಲ ಯಾರು ನನ್ನ ಚಾನಲ್ನ ನೋಡಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ.
ಅಮ್ಮು ಪಟ ಪಟ ವಜು ಮಾಡ್ಕೊಂಡ್ ಬಾ, ಎಷ್ಟೊತ್ತಾತ್ ನೀನು? ಆ ಜಾಕ ಮಾಡಿ ಎಷ್ಟೊತ್ತಾತ, ವಜು ಮಾಡ್ಕೊಂಡ್ ಬಾ ಪಟ ಪಟ. ಆ ನಮಾಜ್ ಟೈಮ್ ಆಗ ಬಂದೈತಿ, ಆಗ್ಲೇ ಒಂದೂವರೆ ಆಗೈತಿ ನೋಡು. ಟೈಮ್ ನೋಡಲ್ಲೇ, ಬೆಳಗ್ಗೆನ ಸುಟು ಬರೇ ಆ ಕನ್ನಡಿ ನೀನು ಮೇಕಪ್ ಇದ್ರಾಗ ಇರ್ತಿ ನೋಡ್. ಬರೇ ನಮಾಜ್ ಮಾಡೋ ಟೈಮ್ ಆಗೈತಿ, ವಜು ಮಾಡ್ಕೊಂಡ್ ಬಾ, ನನ್ ಕುಟಾಗ ನಮಾಜ್ ಮಾಡಂತಿ.
ಏನ್ ಬೇ ನಮಾಜ್ ಮಾಡಕ್ಕೆ ಬರ್ಬೇಕಾ? ಏ ಇಲ್ಲ ಬಿಡ, ನನ್ಗೆ ಆಗಂಗಿಲ್ಲ. ಯಾಕಂದ್ರೆ ನಾನು ಇವತ್ತು ಹೊರಗಡೆ ಹೊಂಟೇನಿ, ನನ್ನ ಗೆಳತಿಯರ ಕುಟಾಗ ಇವತ್ತು ಕಿಟ್ಟಿ ಪಾರ್ಟಿ ಮಾಡಾಕತ್ತೀವಿ, ಅದಕ್ಕೆ ಹೊರಗಡೆ ಹೊಂಟೇನಿ. ನಾನು ನಮಾಜ್ ಗಿಮಾಜ್ ಎಲ್ಲ ಆಗಂಗಿಲ್ಲ, ನೀ ಮಾಡ್ಕೊ ನಮಾಜ್ ಬೇಕಂದ್ರೆ. ನಾನು ರೆಡಿಯಾಗಿ ಹೊಂಟೇನಿ ಈಗ. ಈಗ ಜಡಿ ಬಾಚ್ಕೊಂಡು ಒಂದು ಸ್ವಲ್ಪ ಮೇಕಪ್ ಮಾಡ್ಕೊಂಡು ಹೋಗ್ತೇನೆ. ಬರೇ ನಮಾಜ್ ನಮಾಜ್ ಅಂತಾಳ. ಯವ್ವ ನನ್ನ ಮಗಳ, ಹಂಗೆ ಅನ್ನಕ್ಕೆ ಹೋಗಬೇಡ ನೀನು. ಆಮೇಲೆ ಬೇಕಂದ್ರೆ ನೀನು ನಿನ್ನ ಕಿಟ್ಟಿ ಪಾರ್ಟಿಗಾಗಲಿ ನಿನ್ನ ಗೆಳತಿಯರ ಕುಟಾಗ ನೀ ಹೋಗಂತಿ. ಈಗ ಒಂದು ಸ್ವಲ್ಪ ನಮಾಜ್ ಮಾಡ್ಕೊಂಡು ಹೋಗ್ಬಾ. ಅದೇನು ಎರಡು ಎರಡು ಹದಿನೈದು
ಎರಡು ಎರಡೂವರೆ ಮಟ ಆಗ್ತೈತಿ. ಅಲ್ಲಿ ಆಮೇಲೆ ನಿನಗೆ ಬೇಕಂದ್ರೆ ಹೋಗಂತಿ ಮೂರು ಗಂಟೆ ಸುಮಾರು. ಈಗ ಬಂದು ನಮಾಜ್ ಮಾಡುವ, ನಾನು ಒಬ್ಳ ಆಕ್ಕೀನಿ, ಇಬ್ಬರು ಸೇರಿ ನಮಾಜ್ ಮಾಡೋಣ. ಫಸ್ಟ್ ದೇವ್ರು, ಆಮೇಲೆ ನಮ್ಗೆ ಪಾರ್ಟಿ ಇವೆಲ್ಲ. ಹಾಂ, ಫಸ್ಟ್ ದೇವ್ರನ್ನ ನಾವು ನೆನೆಸ್ಕೋಬೇಕು. ನೀನು ದೇವ್ರಂದು ಬಿಟ್ಟು ಪಾರ್ಟಿಗೆ ಹೊಂಟೀನಿ, ಅದು ಹೊಂಟೀನಿ ಅಂತಂದು ಅಂದ್ರೆ ಇದು ಧರ್ಮನ ಅಲ್ಲ ಬಿಡುವ. ಬಾ ನೀನು, ಕಾಡ್ಸಕ್ಕೆ ಹೋಗಬೇಡ, ಬಂದು ನಮಾಜ್ ಮಾಡ್ಬಾ. ನಾನು ನೋಡು ಎಷ್ಟೊತ್ತಾತು ಕುತ್ಕೊಂಡು ನಿನ್ಗೆ ಎಷ್ಟೊತ್ತಾತು ಕರ್ಯಾಕ ಕುಂತು, ನೀನು ಬರೀ ಹಿಂಗೆ ಮಾಡ್ತಿದ್ದಿ, ಬರೇ ಆ ಕನ್ನಡಿ ಮೇಕಪ್ ಕನ್ನಡಿ ಮೇಕಪ್ ಜಡಿ ಇದನ್ನ ಮಾಡ್ಕೊತ ನಿಂದಿರ್ತಿದ್ದಿ. ಯಾವತ್ತು ನಾ ನಮ್ಮವ್ವ ಹೇಳಾಕತ್ತಾಳ ಅಂತಂದು ಬಂದು ನಮಾಜ್ ಮಾಡಂಗಿಲ್ಲ ನೀನು, ಬರೇ ಏನು ನಮಾಜ್ ನಮಾಜ್ ಅಂತಂದು ಹೇಳ್ತಿದ್ದಿ. ಹಾಗೆಲ್ಲ ಅನ್ನಕ್ಕೆ ಹೋಗ್ಬೇಡವಾ ಇವ. ಏನು ಬಿ ನೀನು ಹೇಳಿದ ಮಾತು ಕೇಳಂಗೇ ಇಲ್ಲಲ್ಲ. ನೀ ನಮಾಜ್ ಮಾಡ್ಕೊ, ನನ್ಗೆ ಟೈಮ್ ಆಕ್ಕೈತಿ, ನನ್ನ ಗೆಳತಿಯರ್ಗೆ ನಾನು ಹೇಳ್ಕೊಂಡೇನಿ ಎರಡು ಗಂಟೆ ಸುಮಾರು ಬರ್ತೇನೆ ಅಂತಂದು. ನಾನು ರೆಡಿ ಆಗೋ ಮಟ ಅಂದ್ರೆ ಎರಡು ಗಂಟೆ ಆಗ್ತೈತಿ. ಈಗ ನಾನು ರೆಡಿ ಮಾ ಆಗಿ ಹೋಗ್ತೀನಿ, ನೀ ನಮಾಜ್ ಮಾಡ್ಕೊ. ನಿಂದು ಆಕ್ಕೈತಿ, ನಂದು ಆಗ್ತೈತಿ, ನಾ ಹೋಗ್ತೀನಿ, ನೀನು ಆರಾಮ್ ಕುತ್ಕೊ ಅಂತಿ. ನನ್ಗೇನು ಎದಕ್ಕೂ ಇದನ್ನ ಮಾಡಂಗಿಲ್ಲ ನೀನು. ಹಾಂ, ಬರೇ ನಮಾಜ್ ನಮಾಜ್ ಅನ್ಕೊಂತ ವಾರ ಬಂತಂದ್ರೆ ನಮಾಜ್ ನಮಾಜ್ ಅಂತಂದು ಚಾಲು ಮಾಡಿಬಿಡ್ತೀವ. ದಿನಾನು ಇದ ನಿಂದ ಹಣೆ ಬರ. ಯಾವಾಗಲೂ ನೋಡು ಬರೇ ನಮಾಜ್ ಅಂತಿರ್ತಿದಿ. ನಮ್ಗೆ ಒಂಚೂರು ಪ್ರವೇಶನೂ ಕೊಡಂಗಿಲ್ಲ, ಹೊರಗಡೆ ಹೋಗಾಕೂ ಕೊಡಂಗಿಲ್ಲ, ಏನು ಪಾರ್ಟಿ ಮಾಡೋಕ್ಕೂ ಕೊಡಂಗಿಲ್ಲ, ಗೆಳತ್ಯಾರ ಕುಟ್ಟಾಗ ಹೋಗಾಕು ಕೊಡಂಗಿಲ್ಲ. ಏನು ನೀನು ಬರೇ ನಮಾಜ್ ಅನ್ಕೊಂತ ಕುತ್ಕೊಂಡ್ರೆ? ನಾನು ಪಟ ಪಟ ರೆಡಿಯಾಗಿ ಹೋಗ್ತೀನಿ, ಯಾಕಂದ್ರೆ ನನಗೆ ಟೈಮ್ ಆಗಿ ಬಂದಿತ್ತು ಆಗಲೇ.
ಯವ್ವ ಆತ್ ಬಿಡ ಯವ್ವ, ನೀನು ಹೋಗು, ನಿನ್ನ ಪಾರ್ಟಿ ಏನೇನೈತಿ ನಿನ್ನ ಗೆಳತ್ಯಾರ ಕುಟ್ಟಾಗ ನೀ ಹೋಗು, ನಾನು ನಮಾಜ್ ಮಾಡ್ತೀನಿ. ನೀನು ಕರ್ದಿದ್ದು ತಪ್ಪಾತ ಯವ್ವ, ನನಗೆ ನೀನು ಹತ್ತು ಸಲ ಕಾಲು ಮುಗಿತೀನಿ, ನೀ ಹೋಗು, ನಿನ್ನ ನಿಂದೇನೈತಿ ಕೆಲಸ ಮಾಡಿಕೊಂಡು ನೀನು ರೆಡಿಯಾಗಿ ನೀ ಹೋಗು, ನಾನು ನಮಾಜ್ ಮಾಡ್ತೀನಿ. ನಿನಗೆ ಕರ್ದಿದ್ದು ತಪ್ಪಾತ ಯವ್ವ.
ಅದಕ್ಕೆ ಹೇಳಿದ್ದೆ ನಂಗೆ ಕರ್ಯಾಕೆ ಹೋಗಬೇಡ ಅಂತಂದು, ನೀ ನಮಾಜ್ ಮಾಡ್ಕೊ.
अल्लाह का एहसान है आटा की।
ಯವ್ವ, ನಿಂದ ನಮಾಜ್ ಆತ ಬೆ? ನಾನು ರೆಡಿ ಆದೆ, ನಾ ಹೋಗ್ತೀನಿ ನೋಡೆ. ಹ್ಞೂ, ಆತ್ ನೋಡುವ, ನಮಾಜ್ ಮಾಡ್ಕೊಂಡೆ ಹೋಗ್ ಬಾ ಹಂಗಾರ. ಹುಷಾರ್ ನೋಡ, ನಂಗೂ ಟೈಮ್ ಆಗೈತಿ, ಇದು ಎರಡು ಗಂಟೆ ಆಗೈತಿ ಆಗಲೇ, ಕಾಯ್ತಿರ್ತಾರ. ನೀವು ಊಟ ಮಾಡ್ಕೊಂಡು ಬಿಡ್ಬೆ, ನನ್ನ ಸಲುವಾಗಿ ನೀ ಕಾಯಕ್ಕೆ ಹೋಗ್ಬೇಡ. ನಾನು ಅಲ್ಲೇ ಊಟ ಮಾಡಿಬಿಡ್ತೀನಿ, ಯಾಕಂದ್ರೆ ಅವರು ಅಲ್ಲೇ ಇಲ್ಲೇ ಬಾ ಊಟ ಮಾಡೋಣಂತ ಎಲ್ಲರೂ ಸೇರಿ ಅಂತಂದು ಹೇಳ್ಯಾರ. ನೀವು ಊಟ ಮಾಡ್ಕೊಂಡು ಬಿಡು, ನಾ ಬರ್ತೀನಿ ನೋಡ್ಬೆ, ಟೈಮ್ ಆಗೈತಿ ನನಗೆ. ನೀನು ಊಟ ಮಾಡ್ಕೊಂಡ್ಬಿಡು. ಆತ್ ತಗೋ, ಮಾಡ್ಕೊಂತೀನಿ ನಾನು ಊಟನ. ನೀವು ಹುಷಾರು ನೋಡು, ಜಲ್ದಿ ಬಾ ನೀನು ಮನೆಗೆ, ಮತ್ತೆ ಲೇಟ್ ಬ ಬರಕ್ಕೆ ಹೋಗ್ಬೇಡ. ಆಗಲೇ ಟೈಮ್ ನೋಡಲ್ಲಿ ಎರಡು ಗಂಟೆ ಆಗೈತಿ, ಜಲ್ದಿ ಬಾ ಹಂಗಾರ.